ಹಾಂ, ಹಾಕಿ, ಒಬ್ಬೊಬ್ರು ಹಾಕಿ. ಹಾಂ, ಇನ್ನು ಸ್ವಲ್ಪ ತಗೊಳ್ಳಿ, ಎಲ್ಲರೂ ಒಟ್ಟಿಗೆ ಹಾಕಿ, ಎಲ್ಲರೂ ತಗೊಳ್ಳಿ. ಹಾಂ, ಹಾಕಿ ಹಾಕಿ, ಎಲ್ಲರೂ ಒಟ್ಟಿಗೆ ಹಾಕಿ. ಹಾಂ ಹಾಂ, ಹಂಗೆ. ಹಾಂ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ವಾಲ್ಮೀಕಿ ಜಯಂತಿ ಆಚರಿಸಿದ್ದೀರಾ, ಅವ್ರ ಬಗ್ಗೆ ಹೇಳಿ ಸರ್.
ಶ್ರೀ ಮಹರ್ಷಿ ವಾಲ್ಮೀಕಿಯವರು ಕೇವಲ ವಾಲ್ಮೀಕಿ ಸಮುದಾಯವರಿಗೆ ಮಾತ್ರ ಸೀಮಿತ ಅಲ್ಲ. ಶ್ರೀ ಮಹರ್ಷಿ ವಾಲ್ಮೀಕಿಯವರ ರಾಮಾಯಣದಲ್ಲಿ ದೇಶದ ಜಗತ್ತಿನ ಜನತೆಗೆ ಬದುಕುವ ರೀತಿಯ ಪಾಠವನ್ನು ಹೇಳಿಕೊಟ್ಟು ಹೋಗಿದ್ದಾರೆ. ಅದೇ ರೀತಿಯಾಗಿ ಸರ್ವಧರ್ಮದ ಸಮುದಾಯದ ಬಂಧುಗಳು ಕೂಡ ರಾಮಾಯಣದಲ್ಲಿರ್ತಕ್ಕಂಥ ಅವರ ತತ್ವ ಸಿದ್ಧಾಂತಗಳನ್ನು ಪಾಲಿಸಿ ಅವರು ಬದುಕಿಗೆ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನವನ್ನ ಪಾಲಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮೂರು, ನಿಮ್ಮ ಹೆಸರು?
ಶರಣಪ್ಪ ಸೋಮಸಾಗರ್, ಕೊಪ್ಪಳ ಜಿಲ್ಲೆ, ಕನಕಗಿರಿ ತಾಲೂಕು.
ನೀವೇನಾಗಿದ್ರೆ ಸರ್, ಏನ್ ಪೋಸ್ಟ್ ಕೊಟ್ಟಿದ್ದಾರೆ?
ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ಮಾಜಿ ತಾಲೂಕು ಅಧ್ಯಕ್ಷರು, ಕನಕಗಿರಿ.
ಮತ್ತೊಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ಇಷ್ಟಪಡ್ತೀವಿ. ಈಗ ಏನಿದೆಯೋ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು, ಸಂಬಂಧಪಟ್ಟಿದ ಉನ್ನತ ಮಟ್ಟದ ಅಧಿಕಾರಿಗಳು ಎಲ್ಲರೂ ಸೇರಿ ಒಂದು ಐದು ಗ್ಯಾರಂಟಿ ಸಕ್ಸಸ್ ಮಾಡಿದ್ದಾರೆ ಸರ್. ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇದ್ರ ಬಡವರಿಗೋಸ್ಕರ ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟು ಯಶಸ್ವಿಯಾಗಿ ಬಡವರಿಗೋಸ್ಕರನೇ ಕೊಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಸರ್ ಐದು ಗ್ಯಾರಂಟಿ ಬಗ್ಗೆ?
ನಿಜವಾಗ್ಲೂ ನಾವು ಸರ್ಕಾರದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗೈತೆ. ಯಾಕಂದ್ರ ಪ್ರತಿಯೊಂದು ಹಳ್ಳಿ ಒಳಗ ಮೊದಲಿಗೆ ಊಟ ಮಾಡೋದಕ್ಕೂ ಗಂಭೀರ ಪರಿಸ್ಥಿತಿ. ಅಂಥದ್ರಲ್ಲಿ ಬಸ್ಸಿಗೆ ಹೋಗ್ಬೇಕಾದ್ರೆ ಇಲ್ಲಪ್ಪ ನಮ್ಮ ಹತ್ರ ಕಾಸಿಲ್ಲ, ನಾವು ಮಗಳು ಮಾತಾಡ್ಸಕ್ಕಾಗಿರ್ಬೋದು, ಇನ್ನೊಂದು ದೇವಸ್ಥಾನಕ್ಕೆ ಹೋಗಕ್ಕಾಗಿರ್ಬೋದು, ಗಂಭೀರ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಸಂದರ್ಭದೊಳಗೆ ಈ ಸರ್ಕಾರ ಈ ಪಂಚ ಗ್ಯಾರಂಟಿಯನ್ನ ಕೊಡೋದ್ರಿಂದ ನಮ್ಮ ತಾಯಂದಿರಿಗೂ ಮತ್ತು ನಮಗೂ ಕೂಡ ಬಹಳ ಖುಷಿಯಾಗಿದೆ. ಇದರಿಂದ ಜನತೆ ನೆಮ್ಮದಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಜಾತಿ ಸಮೀಕ್ಷೆ ನಡೀತಾ ಇದೆ. ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳಿದ್ದಾರೆ, ಅರವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ ಸರ್, ಅದು ಬಹಳಷ್ಟು ಕಡಿಮೆ ಮಾಡ್ಬೇಕಂತ. ಅದ್ರ ಬಗ್ಗೆ ಏನಾದ್ರು ಇಷ್ಟಪಡ್ತೀರಾ?
ಹೌದು, ಯಾಕಂದ್ರೆ ಹಳ್ಳಿ ಒಳಗ ಈಗಾಗಲೇ ಇದು ಸುಗ್ಗಿ ಟೈಮ್ ಆಗಿರೋದ್ರಿಂದ ಅವರು ಕೆಲಸಗಳನ್ನು ನಿರ್ವಹಿಸ ಅನೇಕ ಕೆಲಸಗಳನ್ನು ನಿರ್ವಹಿಸುವಾದ ಸಂದರ್ಭದೊಳಗ ನಲವತ್ತು ಪ್ರಶ್ನೆಗಳನ್ನು ಕೇಳಿದ್ರೆ ಗೊಂದಲದೊಳಗೆ ಅರವತ್ತು ಪ್ರಶ್ನೆಗಳನ್ನ ಕೇಳೋದ್ರಿಂದ ಗೊಂದಲಕ್ಕೀಡಾಗ್ಯಾರ.
ಸರ್, ಅರವತ್ತು ಪ್ರಶ್ನೆ.
ಹಾಗಾಗಿ ಕೆಲವೇ ಕೆಲವು ಪ್ರಶ್ನೆಗಳನ್ನ ಕೇಳಬೇಕಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ಕೊಳ್ತೀನಿ. ಆ ರೀತಿ ಆದೇಶವನ್ನ ಮಾಡ್ಬೇಕಂತೇಳಿ ಸಿ ಎಂ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ ನಾನು.
ಆಮೇಲೆ ಸರ್, ಇತ್ತೀಚಿನ ಘಟನೆಗಳನ್ನು ಗಮನಿಸ್ಕೊಂಡು ನಿಮಗೂ ಗೊತ್ತಿದೆ ನೋಡಿ, ಕೇಂದ್ರ ಸರ್ಕಾರದಲ್ಲಿ ಆರ್ ಎಸ್ ಎಸ್ ಅಲ್ಲಿ ಅವರು ಉನ್ನತ ಮಟ್ಟದ ಸ್ಥಾನದಲ್ಲಿದ್ದಾರೆ, ವಿದ್ಯಾವಂತರಾಗಿದ್ದಾರೆ. ಅವ್ರು ಏನ್ ಹೇಳ್ತಾರೆ, ರಾಹುಲ್ ಗಾಂಧಿ ಸಾಹೇಬರಿಗೆ ಎದೆಗೆ ಗುಂಡಿಡ್ಬೇಕು ಅಂತ ಹೇಳ್ತಾರೆ. ಎಷ್ಟು ಮಟ್ಟಿಗೆ ಸರಿ ಸರ್?
ಅದೇ ಸರ್, ಬಿಜೆಪಿ ಅವರು ಪ್ರಜಾಪ್ರಭುತ್ವದ ಕಾನೂನನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ ಅವರು. ಅದನ್ನ ಅಂತ ವ್ಯಕ್ತಿಗಳನ್ನ ನಮ್ಮ ದೇಶದಿಂದ ಗಡೀಪಾರ್ ಮಾಡ್ಬೇಕು ಅವರಿಗೆ. ಯಾಕಂದ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸಮಾನವಾ ಸಮಾನವಾಗಿರ್ತಕ್ಕಂಥ ಕಾನೂನವನ್ನ ರಚನೆ ಮಾಡ್ರ. ಆದ್ರೆ ಪ್ರತಿಯೊಬ್ಬ ಪ್ರಜೆನೂ ದೇಶದೊಳಗ ಅದ್ರ ಅಡಿಯೊಳಗನೆ ಬದುಕ್ಬೇಕು. ನಮಗೆ ಬದುಕ್ ಯಾವ ರೀತಿಯ ಬದುಕ್ಬೇಕು ಅನ್ನೋದಕ್ಕೆ ಒಂದು ಚೌಕಟ್ಟನ್ನು ಹಾಕಿದ್ದಾರೆ. ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಕಾನೂನು ಬರೆದಿಲ್ಲ, ಇಡೀ ದೇಶಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಕಾನೂನನ್ನ ಹಾಕಿಕೊಟ್ಟಿರ್ತಾರೆ ಬಿ ಆರ್ ಅಂಬೇಡ್ಕರ್ ಅವರು. ಅದೇ ರೀತಿಯಲ್ಲಿ ಎಲ್ಲರೂ ಬದುಕಬೇಕು. ಈ ರೀತಿಯಾಗಿ ಪ್ರಚೋದನಕಾರಿಯಾಗಿ ದೇಶ ಧರ್ಮ ಧರ್ಮದಲ್ಲಿ ಜ- ಜಾತಿಯ ಬೀಜವನ್ನ ಬಿತ್ತಿ ಪ್ರಚೋದನೆಗೆ ಒಳಗ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ದೇಶದಿಂದ ಗಡಿಪಾರು ಮಾಡ್ಬೇಕಂತ ಈ ಸಮಯದಲ್ಲಿ ಆಗ್ರಹಿಸ್ತೀನಿ ನಾನು.
ಇರೋಣ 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 ಒಂದು ನಿಮಿಷ. ಈ ಕಡೆ ಇಲ್ಲಿ ನೀವು ಇಲ್ಲಿ ನೋಡಿ. ಇಲ್ಲಿ ನೋಡಿ ಸರ್, ಹಾಗೆ ಇಲ್ಲಿ ನೋಡಿ. ಹಾಗೆ ರೀ, ಹಾಗೆ ರೀ.
ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ.
ಸರ್ ಹಾಕಿ, ಹೂವು ಹೂವು ಹಾಕಿ ಸರ್. ಎಲ್ಲರೂ ಇಲ್ಲಿ ನೋಡಿ ಸರ್, ಎಲ್ಲರೂ ಈ ಕಡೆ ನೋಡಿ.